ಹಾಯ್ ವಿಹಾನ್,
ಹಾಯ್.
ಏನು ಓದ್ತಿದ್ಯಾ ಇವಾಗ?
Kempegowdara Kanasu.
Kempegowdara Kanasu. ಏನಾಗಿತ್ತು Kempegowdara Kanasu? ಏನ್ ಮಾಡಿದ್ರು ಕೆಂಪೇಗೌಡರು?
ಬೆಂಗಳೂರು ಕಟ್ಟಿಸಿದ್ರು.
ಅದೇ Kempegowdara Kanasu. ಈಗ ಬೆಂಗಳೂರು ಇಷ್ಟು ದೊಡ್ಡ ಸಿಟಿ ಆಗಿದೆ ಅಂದ್ರೆ ಕೆಂಪೇಗೌಡರ ಕನಸಿಂದಾನೇ ಬೆಂಗಳೂರು ಕಟ್ಟಿದ್ದು, ಮತ್ತೆ ಅದು ಇಷ್ಟು ದೊಡ್ಡದಾಗಿ ಬೆಳೆಯಕ್ಕೆ ಸಾಧ್ಯ ಆಗಿದ್ದು. ಆಯ್ತಾ? ಕೆಂಪೇಗೌಡರು ಒಬ್ಬ ರಾಜರಾಗಿರ್ತಾರೆ.
ಹ್ಮ್.
ಅವ್ರ ಕನಸಲ್ಲಿ ಒಬ್ಬ ದೇವಿ ಬಂದು ಒಂದು ಕಾಡಲ್ಲಿ ಮರೆ ಆಗ್ತಿರ್ತಾರೆ. ಆ ಕನಸು ಪದೇ ಪದೇ ಬಂದಾಗ ಅವರು ಅವ್ರ ಮಂತ್ರಿಗಳನ್ನ ಕೇಳ್ತಾರೆ, ಏನಿರಬಹುದು ಇದರ ಅರ್ಥ ಅಂತ. ಎಲ್ಲರೂ ಯೋಚನೆ ಮಾಡಿ ಆ ಕಾಡಲ್ಲಿ ಒಂದು ಊರನ್ನ ಕಟ್ಟಬೇಕು ಅಂತ ಡಿಸೈಡ್ ಮಾಡ್ತಾರೆ. ಅರ್ಥ ಆಯ್ತಾ? ಕೆಂಪೇಗೌಡರ ಮೊದಲ ರಾಜಧಾನಿ ಯಾವ್ದಾಗಿತ್ತು?
ಯಲಹಂಕ.
ಯಲಹಂಕ. ಅಲ್ಲಿಂದ ಶುರು ಮಾಡಿ ನಾಲ್ಕು ದಿಕ್ಕುಗಳಿಗೆ ನಾಲ್ಕು ಕಾವಲು ಗೋಪುರಗಳನ್ನ ಕಟ್ತಾರೆ, ಕೆರೆಗಳನ್ನ ಕಟ್ತಾರೆ, ಮತ್ತೆ ಪೇಟೆಗಳು, ಮಾರ್ಕೆಟ್, ಒಂದೊಂದು ವಸ್ತುಗಳು ಸಿಗಕ್ಕೆ ಒಂದೊಂದು ಸಂತೆ ಪೇಟೆಗಳ ಥರ ಮಾಡ್ತಾರೆ. ಅದು ಈಗಲೂ ಬೆಂಗಳೂರಲ್ಲಿದೆ. ಚಿಕ್ಕಪೇಟೆ, ಬಳೆಪೇಟೆ, ಅಕ್ಕಿಪೇಟೆ, ಆಯ್ತಾ? ಈ ಥರ ತುಂಬ ಎಲ್ಲನೂ ಅಷ್ಟು ಪ್ಲ್ಯಾನಿಂದ ಮಾಡ್ತಾರೆ ಅವರು. ಒಂದೊಂದು ವಸ್ತು ತಗೋಬೇಕು ಅಂದ್ರೆ ಆ ಕಡೆಗೆ ಹೋದ್ರೆ ನಿಂಗೆ ಆ ವಸ್ತುಗಳು ಸಿಗುತ್ತೆ ಅಂತ. ಕಾಟನ್ ಪೇಟೆ, ಈ ಕಾಟನ್ ಪೇಟೆ ಅಂತ ಅಲ್ಲಿ ಹೋದ್ರೆ ನಿಂಗೆ ಬರೀ ಬಟ್ಟೆಗಳೇ ಸಿಗ್ತವೆ ಅಲ್ಲಿ, ಗೊತ್ತಾಯ್ತಾ?
ಹ್ಮ್.
ಈ ಥರ ಪ್ಲ್ಯಾನ್ ಮಾಡಿ ಬೆಂಗಳೂರನ್ನ ಕಟ್ತಾರೆ. ಅದೇ ಅವರು ಐನೂರು ವರ್ಷದ ಹಿಂದೆ ಬೆಂಗಳೂರನ್ನ ಕಟ್ಟಿದ್ದು. ಅದೇ ಬೆಂಗಳೂರು ಈಗ ಅವ್ರು ಕಟ್ಟಿದ್ದು ಸ್ವಲ್ಪನೇ, ಈಗ ಎಷ್ಟು ದೂರದ ತನಕ ಬೆಳ್ಕೊಂಡು ಹೋಗಿದೆ ಬೆಂಗಳೂರು. ಅಷ್ಟು ಬೆಳೆಯೋಕ್ಕೆ ಕಾರಣ ಅವರು ಆವಾಗ ಪ್ಲಾನ್ ಮಾಡಿ ಕಟ್ಟಿದ ಬೆಂಗಳೂರು. ಕೆಂಪೇಗೌಡರು ಬೆಂಗಳೂರಲ್ಲಿ ಕೆರೆಗಳನ್ನ ಕಟ್ಟಿಸ್ತಾರೆ, ಕಾವಲು ಗೋಪುರಗಳನ್ನ ಕಟ್ಟಿಸ್ತಾರೆ, ಜೊತೆಗೆ ದೇವಸ್ಥಾನಗಳನ್ನ ಕಟ್ಟಿಸ್ತಾರೆ. ಕಾವಲು ಗೋಪುರ ಮತ್ತು ದೇವಸ್ಥಾನಗಳು ಈಗಲೂ ಇದೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ನಾಲ್ಕು ದಿಕ್ಕಿಗೂ ಕಾವಲು ಗೋಪುರ ಕಟ್ಟಿಸ್ತಾರೆ. ಯಾವ್ಯಾವ ದೇವಸ್ಥಾನ ಕಟ್ಟಿಸಿದ್ದಾರೆ ಗೊತ್ತಾ? ಬಸವನಗುಡಿಯಲ್ಲಿರುವ ದೊಡ್ಡ ಬಸವಣ್ಣನ ದೇವಸ್ಥಾನ ಮತ್ತೆ ಗವಿಗಂಗಾಧರೇಶ್ವರ ದೇವಸ್ಥಾನ. ಇದು ಕೆಂಪೇಗೌಡರ ಕಾಲದಲ್ಲಿ ಕಟ್ಟಿರೋ ದೇವಸ್ಥಾನಗಳು, ಈಗಲೂ ಇದೆ. ಆಯ್ತಾ?
ಹ್ಮ್.
ಮತ್ತೆ ಇನ್ನೇನ್ ಮಾಡಿದ್ರು, ಕಾವಲ ಗೋಪುರಗಳನ್ನ ಕಟ್ಸಿದ್ರು. ಅದು ಈಗ ಲಾಲ್ ಬಾಗಲ್ ಒಂದಿದೆ, ಮತ್ತೆ ಅಲ್ಸೂರಲ್ಲಿ ಒಂದು, ಚಾಮರಾಜಪೇಟೆಯಲ್ಲೊಂದು, ಇನ್ನೊಂದು ಮೇಕ್ರಿ ಸರ್ಕಲಲ್ಲಿ ಒಂದಿದೆ.
ಹ್ಮ್.
ಸರಿನಾ? ಅಷ್ಟು ಪ್ಲಾನ್ ಮಾಡಿ ಅವರು ಬೆಂಗಳೂರನ್ನ ಕಟ್ಟಿಸ್ತಾರೆ. ಮತ್ತೆ ಬೆಂಗಳೂರಿಗೆ ಹೆಸರಿಡುವಾಗ ಶಿವಸಮುದ್ರ ಅಂತ ಹೆಸರಿಡೋಣ ಅಂತ ಯೋಚನೆ ಮಾಡ್ತಾರೆ. ಯಾಕೆಂದ್ರೆ ಅದೇ ಕಾಡಲ್ಲಲ್ವ ಅವ್ರು ಊರು ಕಟ್ಟಿದ್ದು, ಅವ್ರಿಗೆ ಆ ಹೆಸರು ಅಷ್ಟು ಇಷ್ಟ ಆಗಲ್ಲ.
ಕೆಂಪೇಗೌಡರ ತಾಯಿ ಲಿಂಗಮಾಂಬೆ, ಅವ್ರ ಹೆಂಡತಿ ಚೆನ್ನಾಂಬೆ ಮತ್ತು ಅವ್ರ ಸೊಸೆ ಲಕ್ಷ್ಮಾಂಬೆ, ಈ ಮೂರು ಜನ ಬೆಂಗಳೂರು ಅನ್ ಅನ್ನೋ ಹಳ್ಳಿಯವರಾಗಿರ್ತಾರೆ. ಅವ್ರ ಮೇಲಿನ ಪ್ರೀತಿ ಮತ್ತು ಗೌರವದಿಂದ ಇವ್ರು ಕಟ್ಟಿದ ಹೊಸ ಊರಿಗೆ ಬೆಂಗಳೂರು ಅಂತ ಹೆಸರಿಡ್ತಾರಂತೆ, ಸರಿನಾ? ಅದೇ ರೀತಿ ಬೇರೆ ಬೇರೆ ಕಡೆಯಿಂದ ಎಲ್ಲ ಜನಗಳು ಬಂದು ಬೆಂಗಳೂರಲ್ಲಿ ಸೇರ್ಕೊಳ್ಳೋಕೆ ಶುರು ಮಾಡ್ತಾರೆ. ಈ ಊರು ಇಷ್ಟು ಚೆನ್ನಾಗಿದೆ, ಇಲ್ಲಿ ನಮ್ಮ ಕೆಲಸ ಮಾಡ್ಬೋದು, ನಾವು ವ್ಯಾಪಾರ ಮಾಡ್ಬೋದು ಅಂತ ತುಂಬ ಕಡೆಯಿಂದ ಬಂದು ಜನಗಳು ಸೇರಿಕೊಂಡು ಬೆಂಗಳೂರು ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಈಗೇನು ಬೆಂಗಳೂರು ಬೆಳೆದಿದೆ ಅದಕ್ಕೆ ಅವರು ಐನೂರು ವರ್ಷಗಳ ಹಿಂದೆ ಮಾಡಿದ ಪ್ಲ್ಯಾನು ಕಾರಣ. ಇಷ್ಟೆಲ್ಲ ಬೆಂಗಳೂರು ಡೆವಲಪ್ ಆಗ್ತಿರೋದು ನೋಡ್ಬಿಟ್ಟು ವಿಜಯನಗರದ ರಾಜರು ಯಾರೇಳು? ವಿಜಯನಗರದ ರಾಜರು
ಅಚ್ಯುತರಾಯರು.
ಅವರು ಇನ್ನೂ ಹತ್ತು ಹಳ್ಳಿಗಳನ್ನ ಕೆಂಪೇಗೌಡರಿಗೆ ಕೊಟ್ಬಿಟ್ಟು ಈ ಊರನ್ನು ನಿಮ್ಮೂರಿಗೆ ಸೇರಿಸ್ಕೊಂಡು ಬೆಳೆಸಿ ಅಂತ ಹೇಳ್ತಾರಂತೆ, ಸರಿನಾ?
ಹ್ಮ್.
ಹೀಗೆ ಬೆಂಗಳೂರು ಬೆಳೀತು. ಇವಾಗ ಎಷ್ಟು ದೊಡ್ಡದಾಗಿದೆ ಅಲ್ವಾ ಬೆಂಗಳೂರು? ಇಷ್ಟನಾ ನಿಮಗೆ ಬೆಂಗಳೂರು? ಬೆಂಗಳೂರು ಇಷ್ಟು ಚೆನ್ನಾಗಿ ದೊಡ್ಡದಾಗಿ ಬೆಳೆಯೋದಕ್ಕೆ ಕಾರಣ ಯಾರು ಹೇಳು?
ಕೆಂಪೇಗೌಡರು.
ಹೌದು, ನಾವು ಯಾವಾಗಲೂ ಕೆಂಪೇಗೌಡರನ್ನ ನೆನೆಸ್ಕೋಬೇಕು, ಸರಿನಾ? ಈಗ ಏರ್ಪೋರ್ಟ್ ಇದೆಯಲ್ಲ ಬೆಂಗಳೂರಲ್ಲಿ, ಅದಕ್ಕೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಹೆಸರಿಟ್ಟಿದ್ದಾರೆ ಕೆಂಪೇಗೌಡರ ಮೇಲಿನ ಪ್ರೀತಿಯಿಂದ. ಅಂದರೆ ಇವರೇ ತಾನೇ ಬೆಂಗಳೂರು ಬೆಳೆಯೋಕ್ಕೆ ಕಾರಣ ಆಗಿದ್ದು ಅಲ್ವಾ?
ಹ್ಮ್.
ಪಾಠ ಅರ್ಥ ಆಯ್ತಾ ನಿಮಗೆ Kempegowdara Kanasu? ಓಕೆ. ಇದು ಯಲಹಂಕ ಗೇಟ್ ಆಂಜನೇಯ ಸ್ವಾಮಿ ದೇವಸ್ಥಾನ, ಕೆಂಪೇಗೌಡರ ಮೊದಲ ರಾಜಧಾನಿ. ಇದು ಕೆಂಪೇಗೌಡರು ಕಟ್ಟಿದಂಥ ಕೋಟೆ. ಬಸವನಗುಡಿ ಬಸವಣ್ಣನ ದೇವಸ್ಥಾನ. ಇದು ಗವಿಗಂಗಾಧರೇಶ್ವರ ದೇವಸ್ಥಾನ. ಇದೆಲ್ಲ ಕೆಂಪೇಗೌಡರ ಕಾಲದ್ದು. ಕಾವಲು ಗೋಪುರಗಳು. ಇದು ಲಾಲ್ಬಾಗ್ನಲ್ಲಿರುವಂತಹ ಕಾವಲು ಗೋಪುರ. ಇದು ಚಾಮರಾಜಪೇಟೆಯಲ್ಲಿರೋದು. ಇದು ಮೇಕ್ರಿ ಸರ್ಕಲ್ದು. ಮತ್ತು ಇದು ಅಲ್ಸೂರಲ್ಲಿರುವಂತಹ ಕಾವಲು ಗೋಪುರ.
Thank you for watching. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.